ತುಂಬಿದ ಮನೆಗೆ ಕೊಟ್ಟಿದ್ದೀನಿ ನಿನ್ನನ್ನು. ನೀನು ಅನುಸರಿಸ್ಕೊಂಡು ಹೋಗೋದನ್ನ ಕಲಿಬೇಕು, ಅವ್ರ ಜೊತೆ ಹೊಂದ್ಕೊಂಡು ಹೋಗೋದನ್ನ ಕಲಿಬೇಕು. ಅವ್ರು ಯಾವಾಗ ಊಟ ತಿಂಡಿ ಮಾಡ್ತಾರೆ ಆವಾಗ ನೀನು ಅವ್ರ ಜೊತೆಗೆ ಸೇರಿ ಮಾಡಬೇಕು. ಅವ್ರು ಎಲ್ಲಿ ಹೋಗ್ತಾರೆ ಅವ್ರ ಜೊತೆ ನೀನು ಹೋಗಿ ಸೇರೋದನ್ನ ಕಲ್ತ್ಕೋಬೇಕು. ಇಲ್ಲಿ ನೀನು ನಿನ್ನ ತಮ್ಮ ಇಬ್ಬರೇ ಇದ್ರಿ, ನಿಮ್ಮ ಇಷ್ಟಕ್ಕೆ ನೀವಿದ್ರಿ. ಅಲ್ಲಿ ಮನೆ ತುಂಬ ಜನ ಇದ್ದಾರೆ, ಅವ್ರ ಜೊತೆ ಹೊಂದ್ಕೊಂಡು ಹೋಗೋದನ್ನ ಕಲ್ತ್ಕೊ. ಇವತ್ತು ನೀನು ಅನುಕೂಲವಾಗಿದ್ಯಾ, ಇವತ್ತು ನಿನಗೆ ಅವ್ರ ಅವಶ್ಯಕತೆ ಇಲ್ಲದೆ ಇರ್ಬೋದು. ನಾಳೆ ನಿನ್ನ ಕಷ್ಟದ ಸಮಯದಲ್ಲಿ ನಿನ್ನ ಫ್ಯಾಮಿಲಿ ನಿನ್ನ ಜೊತೆ ನಿಂತ್ಕೊಳ್ಳೋದು. ಆವಾಗ ನಿನ್ಗೆ ಗೊತ್ತಾಗುತ್ತೆ ನನ್ನ ಫ್ಯಾಮಿಲಿ ಎಷ್ಟು ಗ್ರೇಟಪ್ಪ ಅಂಥೇಳಿ. ಹೀಗೆ ಮಾಡಿ ಮಾಡಿನೇ ತುಂಬಿದ ಮನೆಗಳೆಲ್ಲ ಒಡೆದೋಗ್ತಿದ್ದಾವೆ. ಒನ್ ಬಿ ಎಚ್ ಕೆ ಮನೆಗಳಾಗ್ತಿದೆ. ಎಲ್ಲಿ ನೋಡಿದ್ರು ಗಂಡ ಹೆಂಡತಿ ಒಂದು ಮಗು ಆಗ್ತಿದ್ದಾರೆ. ನಾಳೆ ಹುಟ್ಟೋ ಮಗುಗೆ ಮಾಮ ಯಾರು, ಅತ್ತೆ ಯಾರು, ದೊಡ್ಡಮ್ಮ ಚಿಕ್ಕಮ್ಮ ಅನ್ನೋ ಸಂಬಂಧಗಳೇ ಗೊತ್ತಾಗೋದಿಲ್ಲ. ಅನುಸರಿಸ್ಕೊಂಡು ಹೋಗೋದನ್ನ ಕಲ್ತ್ಕೊ. ಮನೆ ಅಂದಮೇಲೆ ಮನೆಯಲ್ಲಿರೋರ ಜೊತೆ ಒಂದು ಸಣ್ಣ ಪುಟ್ಟ ಮಾತು ಬರುತ್ತೆ. ಸಂಬಂಧ ಬೇಕು ಅಂದರೆ ಸಣ್ಣ ಪುಟ್ಟ ಮಾತನ್ನ ಮನ್ಸಿಗೆ ತಗೊಳ್ದಿರ ಬಿಡೋದನ್ನ ಕಲ್ತ್ಕೊ.
ಸರಿಮಾ, ಆಯಿತು, ಬರಲಾ?